Baby, don't be sorry for me, 'cause I just prove history.
Baby fish fry ಮಾಡೋದಕ್ಕೆ ಮುಂಚೆ ನಾನು ಇಲ್ಲಿ ಫಿಶ್ನ ತಗೊಂಡು ಇಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಫಿಶ್ ಫ್ರೈ ಮಾಡೋದಕ್ಕೆ ಮಸಾಲಾನ ಹೇಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ. ಜೊತೆಗೆ ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಚೂರು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಕಲಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಒಂದು ಹದಕ್ಕೆ ನೀವು ಕಲಿಸ್ಕೋಬೇಕಾಗುತ್ತೆ. ಲೈಕ್ ಸ್ವಲ್ಪ ತಿಕ್ ಪೇಸ್ಟ್ ಆಗಿದ್ರೇ ಅದು ಚೆನ್ನಾಗಿ ಫಿಶ್ಗೆ ಎಲ್ಲ ಅಂಟ್ಕೊಳ್ಳುತ್ತೆ. ಈಗ ನಾನು ಇದಕ್ಕೆ ಫಿಶ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಫಿಶ್ ನಿಮಗೆ ಸಿಲ್ವರ್ ಫಿಶ್ ಅಂತಾರೆ, ಫಿಶ್ ಶಾಪ್ಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆಲ್ಲ ಮುಳ್ಳು ತೆಗಿಬೇಕನ್ನೋ ಅವಶ್ಯಕತೆನೂ ಏನೂ ಇಲ್ಲ, ನೀವು ಹಾಗೆ ಸಹ ತಿನ್ಕೋಬೋದು ಫ್ರೈ ಮಾಡಿದ್ದೆ. ಈಗ ನಾನು ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಇದನ್ನು ಒಂದು 30 ನಿಮಿಷ ನೆನೆಯೋಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಎಲ್ಲ ಫ್ರಿಜ್ಜಲ್ಲಿ ಇಡೋದು ಇಲ್ಲ ಫ್ರೀಸಲ್ಲಿ ಇಡೋದು ಈ ಥರದೆಲ್ಲ ಏನೂ ಮಾಡಬೇಡಿ, ಆಗ ನಿಮಗೆ ಟೇಸ್ಟ್ ಸಿಗಲ್ಲ. ನಾರ್ಮಲ್ ಆಗಿ ಔಟ್ ಸೈಡೇ ಬಿಡಿ. ನೀಟಾಗಿ ನೋಡಿ, ಒಂದು ತಿಕ್ ಪೇಸ್ಟ್ ಮಾಡಿದ್ರೇನೆ ಈ ಥರ ಫಿಶ್ಗೆ ನೀಟ್. ಈಗ ಒಂದು ಪ್ಲೇಟಲ್ಲಿ ನಾನು ಚಿರೋಟಿ ರವೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೆನೆಸಿಟ್ಟಿರೋ ಫಿಶ್ನ ಹಿಂಗೆ ತಗೊಂಡು ಲೈಕ್ ಇದರಲ್ಲಿ ಶಾಲೋ ಫ್ರೈಗೆ ನೀಟಾಗಿ ಇಲ್ಲಿ ರವೆನ ಈ ಥರ ಪ್ರೆಸ್ ಮಾಡ್ಕೋಬೇಕು, ಅವಾಗ ಅದು ನೀಟಾಗಿ ಹಿಂಗೆ ಆಗೋದು. ಸೊ ಇವಾಗ ಈ ಥರನೇ ಒಂದಷ್ಟು ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಹೀಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ರೆಡಿ ಆಗಿದ ತಕ್ಷಣ ಇಲ್ಲಿ ಎಣ್ಣೆ ಕಾದಿದೆ, ಒಂದೊಂದೇ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂಚೂರು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ಲೇವರ್ಗೆ. ಕರಿಬೇವು ಹಾಕೋದ್ರಿಂದ ನಿಮಗೆ ತುಂಬ ಫ್ಲೇವರ್ಫುಲ್ ಆಗಿರುತ್ತೆ ಫಿಶ್ ಕೂಡ.
ಈಗ ಇದು ರೆಡಿ ಆಗಿದೆ. ಸೊ ಈಗ ನೋಡಿ, ಇಷ್ಟು ಬ್ರೌನ್ ಕಲರ್ ಬಂದರೆ ರೆಡಿ ಆಗಿದೆ ಅಂತ. ಬನ್ನಿ, ಇವಾಗ ಇದನ್ನು ರೆಡಿ ಟು ಸರ್ವ್ ಮಾಡ್ಕೊಳ್ಳೋಣ.